ನಮಸ್ಕಾರ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು, ಎನ್ನ ಆರಾಧ್ಯ ಗುರುಗಳನ್ನು, ಆರಾಧ್ಯ ದೈವವನ್ನು ಪ್ರಾರ್ಥಿಸುತ್ತಾ ಸಮಸ್ತ ದೇಶದ ನಾಗರಿಕ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋಗಳನ್ನು ವಾರ ಭವಿಷ್ಯಕ್ಕೋಸ್ಕರ ಮಾಡುತ್ತಿದ್ದು, ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ದ್ವಾದಶ ರಾಶಿಗಳ ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ತಾವು ನಮ್ಮ ಚಾನಲನ್ನು ನೋಡುತ್ತಿದ್ದರೆ ಇಲ್ಲಿಯವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಸಂಪೂರ್ಣವಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮುಂದಿನ ವಾರ ಹಾಕುವ ಅಥವಾ ಹೊಸ ಹೊಸ ವಿಷಯಗಳನ್ನು ಹಾಕುವಾಗ ತಮಗೆ ಮುಂಚಿತವಾಗಿಯೇ ಬಂದು ಈ ವಿಡಿಯೋ ತಲುಪುತ್ತದೆ. ತಾವೆಲ್ಲರೂ ಸಹಕರಿಸಿ ನೆಕ್ಸ್ಟ್ ಮಾಡತಕ್ಕಂಥ ಎಲ್ಲ ವಿಡಿಯೋಗಳಿಗೆ ವೀಕ್ಷಿಸಲು ಅನುಕೂಲವಾಗುತ್ತದೆ ಎಂದು ತಿಳಿಸುತ್ತಾ ಬನ್ನಿ ದ್ವಾದಶ ರಾಶಿಗಳ ಫಲಾಫಲಗಳತ್ತ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷಲಗ್ನ ಮತ್ತು ಮೇಷರಾಶಿಯವರದು ಹೇಗಿದೆ ಅಂತ ನೋಡೋಣವೇ. ಈ ವಾರ ಪ್ರಯತ್ನಿಸುವ ಕೆಲಸಕ್ಕೆ ಎಲ್ಲ ರೀತಿಯಿಂದ ಅನುಕೂಲವಾಗುವುದು. ದೊಡ್ಡ ಬದಲಾವಣೆಗಳನ್ನೇನೂ ಕಾಣುವ ಸಾಧ್ಯತೆ ಇಲ್ಲ. ನಿಮ್ಮ ಮನೋಬಲಕ್ಕೆ ತಕ್ಕಂತೆ ನಿಮ್ಮ ಎಲ್ಲ ವಿಚಾರಗಳು ವಿಶೇಷವಾಗಿ ಮುಂದುವರಿಯುವಲ್ಲಿ ಯಶಸ್ಸನ್ನು ತಾವು ಕಾಣುತ್ತೀರಿ. ಆದರೂ ಆಸಕ್ತಿಯಿಂದ ಮಾಡುವ ಕೆಲಸ, ಸರ್ಕಾರದ ಕೆಲಸವೇ ಇರಲಿ, ನಿಮ್ಮ ಆತ್ಮೀಯ ಯಾವುದೇ ಕೆಲಸವಿರಲಿ, ಸುಸರ್ಜಿತವಾಗಿ, ಸುಸೂಕ್ತವಾಗಿ, ಸುಸೂತ್ರವಾಗಿ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಎಲ್ಲ ರೀತಿಯ ಜನರೊಂದಿಗೆ ವಿಶೇಷವಾದ ಸಂಬಂಧವನ್ನು ಹೊಂದಿ ಆತ್ಮೀಯತೆಯನ್ನು ಹೆಚ್ಚಾಗಿ ಗಳಿಸುತ್ತೀರಿ. ತುಂಬ ಎಲ್ಲ ಕೆಲಸದೊಂದಿಗೆ ಮಂಗಳಕರವಾದ ಒಂದು ಆಲೋಚನೆಯನ್ನಿಟ್ಟುಕೊಂಡು ಮುಂದುವರಿಯಲಿ ತಾವು ಯಶಸ್ಸನ್ನು ಕಾಣುತ್ತೀರಿ. ಇನ್ನು ನೀವು ಉಡುಗೊರೆಗಳನ್ನು ಖರೀದಿಸುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಕೀಲು ನೋವಿನಿಂದ ಪರಿಹಾರವನ್ನು ಪಡೆಯುವ ಸಾಧ್ಯತೆ ಈ ವಾರದಲ್ಲಿ ಹೆಚ್ಚಾಗಿರುವುದರಿಂದ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಹರಿಸಿ ವಜ್ರಾಸನದಲ್ಲಿ ಕುಳಿತು ಪ್ರಾಣಾಯಾಮ ಅಥವಾ ಯೋಗವನ್ನು ಮಾಡಿದರೆ ತುಂಬ ಅನುಕೂಲವಾಗುತ್ತದೆ. ನಿಮ್ಮ ಕೆಲಸದಲ್ಲಿ ನಿಮ್ಮ ವಿಶೇಷವಾದ ಜ್ಞಾನದೊಂದಿಗೆ ಪ್ರತಿಭೆಯನ್ನು ಎಲ್ಲರೂ ಪ್ರಶಂಸಿಸುತ್ತಾರೆ. ವೈವಾಹಿಕ ಸಂಬಂಧಗಳು ಅತ್ಯಂತ ಮಧುರತೆಯಿಂದ ಕಾಣುತ್ತವೆ. ಎಲ್ಲ ಮಕ್ಕಳಿಗೆ ವಿಶೇಷವಾಗಿ ಕೆಲಸದಲ್ಲಿ ಹುಡುಕಾಟ ಮಾಡುತ್ತಿದ್ದರೆ ಈ ವಾರದಲ್ಲಿ ಎಲ್ಲ ಮಕ್ಕಳಿಗೆ ಸಾಧ್ಯವಾದಷ್ಟು ವಿಶೇಷವಾಗಿ ಕೆಲಸಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಮಕ್ಕಳ ಕೆಲಸದಲ್ಲಿ ಎಲ್ಲರೂ ಸಹಾಯ ಮಾಡಿ ಗುರು ಹಿರಿಯರು ಅನುಕೂಲವಾಗುತ್ತದೆ. ವಿಶೇಷವಾಗಿ ನೋಡುವುದಾದರೆ ಈ ವಾರ ಕುಟುಂಬಕ್ಕೆ ವಿಶೇಷವಾದ ಸಮಯವನ್ನು ನೀಡಲು ಪ್ರಯತ್ನಿಸಿದರೆ ವ್ಯವಹಾರದಲ್ಲಿ ಸಂಪೂರ್ಣ ಉತ್ತಮವಾದ ಫಲಿತಾಂಶಗಳನ್ನೇ ತಾವು ಕಾಣುತ್ತೀರಿ. ಇನ್ನು ಸೋಮವಾರ ಮತ್ತು ಮಂಗಳವಾರ ತುಂಬ ವಿಶೇಷವಾದ ದಿನಗಳೆಂದೇ ತಮಗೆ ತಿಳಿಸುವಲ್ಲಿ ಅನುಕೂಲವಾಗುತ್ತದೆ.
ಅದರೊಂದಿಗೆ ಆರೋಗ್ಯದ ವಿಚಾರಕ್ಕೆ ಬಂದಾಗ ಶೀತ ಮತ್ತು ಜ್ವರ ಮತ್ತು ನೆಗಡಿ ಸಂಭವಿಸುವ ಸಾಧ್ಯತೆ ಹೆಚ್ಚಿದೆ. ಗಂಟಲಿನ ಸೋಂಕು ಜಾಸ್ತಿಯಾಗುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಗಮನ ಕೊಡಿ, ನಿರ್ಲಕ್ಷಿಸಬೇಡಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ಅಗತ್ಯವಿರುವ ಪ್ರಾಣಿಗಳ ವಿಷಯಕ್ಕೆ ಎಷ್ಟಾದರೂ ಆ ಪ್ರಾಣಿಗಳಿಗೆ ತಿನ್ನಲಿಕ್ಕೆ ಏನಾದರೂ ಆಹಾರವನ್ನು ಕೊಡಿ. ಜೊತೆಗೆ ಎಲ್ಲಿಯಾದರೂ ಪಕ್ಕದಲ್ಲಿ ದೇವಸ್ಥಾನವಿದ್ದರೆ ದೀಪವನ್ನು ಹಚ್ಚಿ ಪ್ರಾಣಿಗಳ ಪರವಾಗಿ ಅಥವಾ ನಿಮ್ಮ ಕುಟುಂಬದ ಪರವಾಗಿ ಪ್ರಾರ್ಥಿಸಿದರೆ ತುಂಬ ಅನುಕೂಲವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ತುಂಬ ಅನುಕೂಲವಾಗುತ್ತದೆ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದ ಕಡೆ ಗಮನವನ್ನು ಹರಿಸಿ ನೋಡುವುದಾದರೆ ವಿಶೇಷವಾಗಿ ಕುಟುಂಬದ ಸದಸ್ಯರ ಅನಗತ್ಯವಾದ ವಿಚಾರಗಳನ್ನು ಯಾರು ತಲೆಕೆಡಿಸಿಕೊಳ್ಳಬೇಡಿ. ಅದರೊಂದಿಗೆ ವ್ಯಾಪಾರ ವ್ಯವಹಾರದಲ್ಲಿ ಹೊಸ ಹೊಸ ಉದ್ಯೋಗ ಮತ್ತು ವ್ಯವಹಾರಗಳನ್ನು ಆರಿಸಿಕೊಳ್ಳಿ, ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ನಿರುದ್ಯೋಗಿಗಳಿಗೆ ಈ ವಾರ ಉದ್ಯೋಗ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ವಿವಿಧ ಭಕ್ಷ್ಯಗಳನ್ನು, ಪ್ರಸಾದ ಅಥವಾ ತಿಂಡಿಗಳನ್ನು ವಿಶೇಷವಾಗಿ ಸೇವಿಸಿ ಆನಂದಿಸುತ್ತೀರಿ. ನೀವು ಮನೆಯಲ್ಲಿ ಎಲ್ಲರೊಂದಿಗೆ ವಿಶೇಷವಾದ ಒಂದು ವಾತಾವರಣವನ್ನು ಸೃಷ್ಟಿಸುವವರಿದ್ದೀರಿ. ಆದರೂ ಹಣಕಾಸಿನ ವಿಚಾರದಲ್ಲಿ ಕೆಲವು ಪ್ರಮುಖ ನಿರ್ಧಾರಗಳನ್ನು ಗುರು ಹಿರಿಯರ ಮುಖಾಂತರ ತೆಗೆದುಕೊಂಡರೆ ತುಂಬ ಅನುಕೂಲವಾಗುತ್ತದೆ. ಉನ್ನತ ಶಿಕ್ಷಣಕ್ಕೆ ಬಯಸುವ ವಿದ್ಯಾರ್ಥಿಗಳಿಗೆ ಈ ವಾರ ತುಂಬ ಅನುಕೂಲವಾಗಿದೆ. ನೀವು ಹೊಸ ಹೊಸ ಕೆಲಸಗಳ ಜೊತೆಗೆ ಹೊಸ ಹೊಸ ಸಾಧನೆಗಳನ್ನು ಮಾಡುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಕುಟುಂಬದಲ್ಲಿ ಮದುವೆ ಅಥವಾ ಇನ್ಯಾವುದೇ ಶುಭ ಹಬ್ಬವನ್ನು ಯೋಜಿಸಲಾಗುವುದು. ಕುಟುಂಬದ ಸದಸ್ಯರೊಂದಿಗೆ ಅನಗತ್ಯ ವಾದ ವಿವಾದಕ್ಕೆ ಇಳಿಯಬೇಡಿ, ಅನುಕೂಲವಾಗುವುದಿಲ್ಲ. ಅದರ ಜೊತೆಗೆ ವಿಶೇಷವಾಗಿ ವೈವಾಹಿಕ ಸಂಬಂಧದಲ್ಲಿ ಆಪ್ತತೆ ಮತ್ತು ಕುಟುಂಬದಲ್ಲಿ ವೈಮನಸ್ಸುವಿಂದ ದೂರಾಗಿ ಎಲ್ಲರೂ ಸಂತೋಷದಿಂದಿರುವ ಕಡೆ ಗಮನವನ್ನು ಹರಿಸಿ ಒಳ್ಳೆಯದಾಗುತ್ತದೆ. ಅದರೊಂದಿಗೆ ಮಂಗಳವಾರ ಮತ್ತು ಶನಿವಾರ ಸ್ವಲ್ಪ ಆಹ್ಲಾದಕರವಾಗಿರುವುದಿಲ್ಲವಾದ ಕಾರಣ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ಹತ್ತಿರವಿರುವ ಶಿವಲಿಂಗಕ್ಕೆ ಅಥವಾ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಆಕಳದ ಹಾಲು, ಹಸಿ ಬಿಲ್ವಪತ್ರಿಯನ್ನು ಕೊಟ್ಟರೆ ತುಂಬ ಅನುಕೂಲವಾಗುತ್ತದೆ. ಬರುವಾಗ ಶಿವನನ್ನು ಏಕಚಿತ್ತದಿಂದ ನೋಡಿ ಪ್ರಾರ್ಥಿಸಿ ಬಂದರಂತೂ ತುಂಬ ವಿಶೇಷವಾದ ಅನುಕೂಲತೆಯನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಸಂಪೂರ್ಣವಾಗಿ ಬರುತ್ತದೆ. ಇವು ನೋಡಿ, ಈ ವಾರ 2 ಶುಭ ಸಂಖ್ಯೆಯಾಗಿದ್ದು ಉತ್ತರ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ನೀವು ಮಾಡತಕ್ಕಂಥ ಕೆಲಸದಲ್ಲಿ ಎಲ್ಲ ಅಡೆತಡೆಗಳು ದೂರಾಗಿ ಈ ವಾರ ವಿಶೇಷವಾದ ಒಂದು ಸ್ಥಾನಮಾನಗಳನ್ನು ತಾವು ಗಳಿಸಿಕೊಳ್ಳುವಲ್ಲಿ ಸಂತೋಷವನ್ನು ಹೊಂದುತ್ತೀರಿ. ಅದರೊಂದಿಗೆ ನಿಮ್ಮ ಹೆಚ್ಚುತ್ತಿರುವ ಖರ್ಚಿನ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿ. ಬಾಕಿ ಹಣ ಮಂಗಳವಾರ ಅಥವಾ ಬುಧವಾರ ನಿಮಗೆ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ತುಂಬ ದುಬಾರಿ ಶಾಪಿಂಗ್ ಮಾಡುವುದನ್ನು ತಪ್ಪಿಸಿಕೊಳ್ಳಿ. ಕುಟುಂಬದಲ್ಲಿ ಸಂತಸದ ವಾತಾವರಣ ವಿಶೇಷವಾಗಿ ಮೂಡಿಬರುವ ಸಾಧ್ಯತೆ ಇದೆ. ಇನ್ನು ಪ್ರೇಮ ಸಂಬಂಧಗಳ ದಿನದಂದು ವಿಶೇಷವಾಗಿ ತಾವುಗಳು ತುಂಬ ಒಳ್ಳೆಯ ವಿಚಾರಗಳನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ಇಲ್ಲದೆ ಕಠಿಣ ಪರಿಶ್ರಮಗಳನ್ನು ಎದುರಿಸಬೇಕಾಗಬಹುದು. ಅದರ ಜೊತೆಗೆ ನಿಮ್ಮ ವಿಶೇಷವಾದ ಅವಕಾಶವನ್ನು ನೀವು ಕಳೆದುಕೊಳ್ಳದೆ ಎಲ್ಲ ಅವಕಾಶಗಳಿಗೆ ಮಾನಮನ್ನಣೆಗಳನ್ನು ಕೊಟ್ಟು ಅವಕಾಶವನ್ನು ವಿಶೇಷವಾಗಿ ಸದುಪಯೋಗಪಡಿಸಿಕೊಂಡರೆ ತುಂಬ ಉತ್ತಮ. ಅದರೊಂದಿಗೆ ಕಲೆ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿಗಳಿಗೆ ಈ ವಾರ ವಿಶೇಷವಾಗಿದೆ, ಮಂಗಳಕರವಾಗಿರುತ್ತದೆ. ವಿಶೇಷವಾಗಿ ನೋಡುವುದಾದರೆ ಸೂರ್ಯನ ಸಂಚಾರದಿಂದಾಗಿ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಾಬಲ್ಯವು ಹೆಚ್ಚುವ ಸಾಧ್ಯತೆ ವಿಶೇಷವಾಗಿ ಸಿಗುವುದಿದೆ. ನೀವು ಇರುವ ಸ್ಥಳದಲ್ಲಿಯೇ ಸ್ಥಾನಮಾನ ದೊರೆಯುವ ಸಾಧ್ಯತೆಯಂತೂ ವಿಶೇಷವಾಗಿರುತ್ತದೆ. ಅದರೊಂದಿಗೆ ಸೋಮವಾರ ಮತ್ತು ಮಂಗಳವಾರ ಬಹಳ ಮಂಗಳಕರವಾದ ದಿನಗಳೆಂದು ಹೇಳಬಹುದು. ವಿಶೇಷವಾಗಿ ನೀವುಗಳು ಈ ವಾರ ಮಾಡಬೇಕಾದ ವಿಷಯವೇನೆಂದರೆ ಮಂಗಳವಾರ ಮತ್ತು ಶುಕ್ರವಾರ ದೇವಿ ದೇವಸ್ಥಾನಕ್ಕೆ ಹೋಗಿ ದೇವಿಯನ್ನು ಪ್ರಾರ್ಥಿಸಿದರೆ ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನು ತಾವುಗಳು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಹಸುವಿಗೆ ಪ್ರತಿದಿನ ಹುಲ್ಲನ್ನಾದರೂ ತಿನ್ನಿಸಿ ಅಥವಾ ರೊಟ್ಟಿ ಬೆಲ್ಲವನ್ನು ಇದ್ದರೆ ತಿನ್ನಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ಹಳದಿ ವರ್ಣ ಆಗಿ ಬರುತ್ತದೆ. ನೋಡಿ, ಈ ವಾರದ ಶುಭ ಸಂಖ್ಯೆ 6 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ವಿಶೇಷವಾಗಿ ಸ್ನೇಹಿತರು ಮತ್ತು ಅಧಿಕಾರಿಗಳಿಂದ ಸಹಾಯ ಪಡುವ ಸಾಧ್ಯತೆ ಈ ವಾರ ಹೆಚ್ಚಾಗಿದೆ. ನಿಮ್ಮ ಸಂಗಾತಿಯು ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ವಿಶೇಷವಾದ ಒಂದು ಗಮನವನ್ನು ಹರಿಸುತ್ತೀರಿ. ಮನಸ್ಸು ಸಂಪೂರ್ಣವಾಗಿ ಶಾಂತತೆಯಿಂದ ಕೂಡಿರುತ್ತದೆ. ವೃತ್ತಿಯಲ್ಲಿ ಮುನ್ನಡೆಯುವ ಅವಕಾಶಗಳು ನಿಮಗೆ ಮೇಲಿಂದ ಮೇಲೆ ಒದಗಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ವಿದ್ಯಾರ್ಥಿಗಳಿಗೆ ಈ ವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಹೆಚ್ಚಿನ ವಿದ್ಯಾಭ್ಯಾಸದ ಕಡೆ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಇನ್ನು ರಾಜಕೀಯ ಮತ್ತು ಕಾನೂನು ವಿಷಯಗಳಲ್ಲಿ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಇದೆ. ಆದರೂ ರಾಜಕೀಯದಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗುವ ವಾತಾವರಣ ಹೆಚ್ಚಾಗಿರುವುದರಿಂದ ರಾಜಕೀಯದಲ್ಲಿ ಮಾತಿನ ಚಕಮಕಿ ನಡೆದು ಒಬ್ಬರಿಗೊಬ್ಬರು ಕಿತ್ತಾಡುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ಉದ್ಯೋಗದಲ್ಲಿ ಇರುವ ಉದ್ಯೋಗಸ್ಥರಿಗೆ ತುಂಬ ಅನುಕೂಲಕರವಾಗಿರುತ್ತದೆ. ಎಲ್ಲ ರೀತಿಯಿಂದ ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರಿಗೆ ವಿಶೇಷವಾದ ಒಂದು ಲಾಭ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ನೋಡುವುದಾದರೆ ಕೆಲಸದ ಸ್ಥಳದಲ್ಲಿ ನಿಮ್ಮ ಸ್ಥಾನವು ಉತ್ತಮವಾಗಿರುತ್ತದೆ. ನೀವು ಕುಟುಂಬದೊಂದಿಗೆ ಒಳ್ಳೆಯ ವ್ಯವಹಾರದಿಂದ ನಡೆದುಕೊಂಡರೆ ತುಂಬ ಅನುಕೂಲಕರವಾಗಿರುತ್ತದೆ. ಬುಧವಾರ ಮತ್ತು ಗುರುವಾರ ಮಂಗಳಕರವಾದ ದಿನಗಳಾಗಿರುವುದರಿಂದ ಸಂತೋಷದಿಂದ ಈ ವಾರದಲ್ಲಿ ಎಲ್ಲ ಕಾರ್ಯಗಳನ್ನು, ವಿಶೇಷ ಕಾರ್ಯಗಳನ್ನು ಗುರು ಹಿರಿಯರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿ ತೀರ್ಮಾನವನ್ನು ತೆಗೆದುಕೊಂಡರೆ ಸಂಪೂರ್ಣ ಆನಂದದಿಂದ ಮತ್ತು ಲಾಭದಾಯಕವಾಗಿ ನೀವು ಇರುತ್ತೀರಿ. ಇನ್ನು ವಾರದ ಕೊನೆಯಲ್ಲಿ ಅಪಶ್ರುತಿ ಉಂಟಾಗುವ ಸಾಧ್ಯತೆ ಇದೆ. ನಿಮ್ಮ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಮಾತಿನ ಮೇಲೆ ಹಿಡಿತ ಇರಲಿ. ಹಿರಿಯರ ಮಾರ್ಗದರ್ಶನದಿಂದ ಹೋದರೆ ಯಾವ ಅಪಶ್ರುತಿಗಳು ನಿಮ್ಮನ್ನೇನೋ ಮಾಡುವುದಿಲ್ಲ. ಅದರೊಂದಿಗೆ ಶನಿವಾರದಂದು ಹನುಮಾನ್ ದೇವಸ್ಥಾನಕ್ಕೆ ಸಿಂಧೂರವನ್ನು ಅರ್ಪಿಸಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ರಾಮ ಮಂತ್ರವನ್ನು ಪಠಣೆ ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ನೋಡುವುದಾದರೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ನೋಡಿ, ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ.
ಇನ್ನು ಸಿಂಹರಾಶಿ ಮತ್ತು ಸಿಂಹ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಈಗಾಗಲೇ ಅಭ್ಯಾಸವನ್ನು ಮುಗಿಸಿರತಕ್ಕಂಥ ವಿದ್ಯಾರ್ಥಿಗಳು ಹೊಸ ಹೊಸ ಉದ್ಯೋಗಗಳನ್ನು ಹುಡುಕುತ್ತಿದ್ದರೆ ಉದ್ಯೋಗ ದೊರೆಯುವ ಯೋಗವಿದೆ. ಅದರೊಂದಿಗೆ ತಾವು ಪ್ರಯತ್ನ ಮಾಡಿದರೆ ವಿಶೇಷವಾಗಿ ತಮಗನುಕೂಲವಾದ ಉದ್ಯೋಗ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ಗುರು ಹಿರಿಯರೊಂದಿಗೆ ಹೊಸ ಹೊಸ ಕೊಡುಗೆಗಳನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ದೀರ್ಘಕಾಲದಿಂದ ಅನಾರೋಗ್ಯಕ್ಕೆ ಇದ್ದ ಗುರು ಹಿರಿಯರು ಈ ವಾರದಲ್ಲಿ ಸಂಪೂರ್ಣ ಆರೋಗ್ಯದ ಕಡೆ ಚೇತರಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಪರಿಹಾರವನ್ನು ವಿಶೇಷವಾಗಿ ಮಾಡಿಕೊಳ್ಳುವುದರಿಂದ ಅನುಕೂಲಕರವಾಗಿರುತ್ತದೆ. ಪ್ರೇಮ ಸಂಬಂಧಿತ ಮತ್ತು ಸಂತೋಷದಿಂದಿರುತ್ತೀರಿ. ಕುಟುಂಬದ ವಾತಾವರಣ ಸಂಪೂರ್ಣ ಆಹ್ಲಾದಕರವಾಗಿರುತ್ತದೆ. ನಿಮ್ಮ ಸಂಗಾತಿಯ ನಡವಳಿಕೆಯಿಂದ ಮನೆಯಲ್ಲೆಲ್ಲರೂ ಆನಂದದಾಯಕವಾದ ಜೀವನವನ್ನು ನಡೆಸಲು ಅನುಕೂಲವಾಗುತ್ತದೆ. ಅದರೊಂದಿಗೆ ತಾವುಗಳು ಸಂಪೂರ್ಣ ಬೆಂಬಲವನ್ನು ಎಲ್ಲರಿಂದಲೂ ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಹಳೆಯ ವಿವಾದಗಳನ್ನು ಈ ವಾರದಲ್ಲಿ ಸಂಪೂರ್ಣವಾಗಿ ಪರಿಹರಿಸಿಕೊಳ್ಳಿ. ಮುಂದುವರಿಸದೆ ಅದಕ್ಕೆ ವಿಶೇಷವಾಗಿ ಸ್ಥಾನಮಾನವನ್ನು ನೀಡದೆ ಉತ್ತಮವಾದ ಒಂದು ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ, ಅನುಕೂಲಕರವಾಗಿರುತ್ತದೆ. ಇನ್ನು ವ್ಯಾಪಾರದ ಸಹೋದ್ಯೋಗಿಗಳೊಂದಿಗೆ ಸಂಬಂಧವು ಸೌಹಾರ್ದಯುತವಾಗಿಟ್ಟುಕೊಳ್ಳಿ, ಅನುಕೂಲವಾಗುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯುವ ಸಾಧ್ಯತೆ ಈ ವಾರ ಹೆಚ್ಚಾಗಿದೆ. ಯಾವುದಾದರೂ ಎಡರು ತೊಡರುಗಳು ಬಂದರೆ ಅದಕ್ಕೆ ತಲೆಕೆಡಿಸಿಕೊಳ್ಳದೆ ನಿಮ್ಮ ಸ್ವ ಆಲೋಚನೆಯಿಂದ ಉತ್ತಮವಾದ ಮಾರ್ಗದರ್ಶನದೊಂದಿಗೆ ಮುಂದುವರಿಯಿರಿ, ತುಂಬ ಅನುಕೂಲವಾಗುತ್ತದೆ. ಇಡೀ ವಾರ ನಿಮಗೆ ಅನುಕೂಲಕರವಾಗಿದೆ. ಆದ್ದರಿಂದ ಶಾಂತಿ ಮತ್ತು ಮನಸ್ಸಮಾಧಾನದಿಂದ ಎಲ್ಲ ರೀತಿಯಿಂದ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ ಎಂದು ತಿಳಿಸುತ್ತಾ, ಭಾನುವಾರ ಮತ್ತು ಶುಕ್ರವಾರ ಸಂಪೂರ್ಣ ಆಹ್ಲಾದಕರವಾದ ದಿನಗಳೆಂದೇ ಹೇಳಬಹುದು. ಬುಧವಾರ ಮತ್ತು ಗುರುವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಮಾತಿನ ಮೇಲೆ ಹಿಡಿತವಿರಲಿ. ನಿಮ್ಮ ಕೈ ಮತ್ತು ಕಣ್ಣೋಟದಲ್ಲಿ ಸ್ವಲ್ಪ ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ಮುಂಗೋಪಿಯಾಗಿ ಕೋಪದಿಂದ ಏನಾದರೂ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಇನ್ನೊಬ್ಬರಿಗೆ ತೊಂದರೆ ಕೊಡುವ ಸಾಧ್ಯತೆ ಇದೆ. ಅದರ ಮೇಲೆ ನಿಗಾ ಇದ್ದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ನಿಮಗಿಷ್ಟವಾದ ಸ್ತೋತ್ರವನ್ನು ಪಠಣೆ ಮಾಡಿ ತುಂಬ ಅನುಕೂಲವಾಗುತ್ತದೆ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಂಗಾರದ ವರ್ಣ ಸಂಪೂರ್ಣವಾಗಿ ಬರುತ್ತದೆ ನೋಡಿ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳದಾಯಕವಾಗಿರುತ್ತದೆ. ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ವಿಶೇಷವಾಗಿ ತಾವುಗಳು ತಮ್ಮ ಕೆಲಸದಲ್ಲಿ ವಿಶೇಷವಾದ ಒಂದು ಸಮಯವನ್ನು ಕಳೆಯುತ್ತೀರಿ. ರೈತರಿಗೆ ಈ ವಾರ ತುಂಬ ಅನುಕೂಲಕರವಾಗಿರುತ್ತದೆ. ವಿಶೇಷವಾಗಿ ನೀವು ಭೂಮಿ ಮತ್ತು ಆಸ್ತಿಯಲ್ಲಿ ಉಳುಮೆ ಮಾಡುವ ರೈತರಿಗೆ ವಿಶೇಷ ಸ್ಥಾನಮಾನಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಕೆಂಪು ವರ್ಣದ ಧಾನ್ಯಗಳು ವಿಶೇಷವಾಗಿ ಸ್ಥಾನವನ್ನು ಪಡೆದುಕೊಳ್ಳುವ ಅನುಕೂಲತೆ ಇದೆ. ಕೌಟುಂಬಿಕ ವಾತಾವರಣ ತುಂಬ ಚೆನ್ನಾಗಿರಲಿದೆ. ಸೂರ್ಯನ ರಾಶಿಯ ಬದಲಾವಣೆಯಿಂದಾಗಿ ನಿಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಉತ್ತೇಜನಗಳನ್ನು ತಾವು ಪಡೆಯುತ್ತೀರಿ. ಹೊಸ ವ್ಯಾಪಾರದ ಒಪ್ಪಂದಗಳಿಗೆ ಸಹಿ ಹಾಕುವ ಸಾಧ್ಯತೆ ಇದೆ. ಎಚ್ಚರದಿಂದ ಸಹಿ ಹಾಕಿ, ಓದಿಕೊಂಡ ನಂತರ ಸಹಿ ಹಾಕಿದರೆ ತುಂಬ ಉತ್ತಮ ಒಂದು ಫಲಿತಾಂಶಗಳನ್ನು ಜೀವನ ಪೂರ್ತಿ ಕಾಣಲು ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ನಿಮ್ಮ ಬುದ್ಧಿವಂತಿಕೆಯಿಂದ ದೊಡ್ಡ ಆರ್ಥಿಕ ನಷ್ಟವನ್ನು ತಪ್ಪಿಸುವ ಸಾಧ್ಯತೆ ಈ ವಾರ ಹೆಚ್ಚಾಗಿದೆ. ಗುರು ಹಿರಿಯರ ಆಶೀರ್ವಾದ, ನಿಮ್ಮ ಉತ್ತಮ ಗೆಳೆಯರ ಮಾರ್ಗದರ್ಶನ ತೆಗೆದುಕೊಂಡು ಮುಂದುವರೆದರೆ ತುಂಬ ಲಾಭಾಂಶವನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಪ್ರೇಮಿಯ ಮತ್ತು ಜೀವನದ ಉತ್ತಮವಾದ ಗೆಳೆಯ ಗೆಳತಿಯರ ಪ್ರಸ್ತಾಪಗಳು ಆಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಬುಧವಾರ ಮತ್ತು ಗುರುವಾರ ವಿಶೇಷವಾದ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಈ ವಾರ ವ್ಯಾಪಾರವನ್ನು ವಿಸ್ತರಿಸುವ ಪ್ರಯತ್ನಗಳು ಮಾಡುತ್ತಿದ್ದರೆ ವಿಶೇಷವಾಗಿದೆ, ಪ್ರಯತ್ನಿಸಿ, ತುಂಬ ಅನುಕೂಲಕರವಾಗಿರುತ್ತದೆ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರದ ಕೊನೆಯ 2 ದಿನಗಳು ನಕಾರಾತ್ಮಕವಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಮುಂದುವರೆದರೆ ಅಥವಾ ನಿಮ್ಮ ಆಪ್ತರ ಸಮಾಲೋಚನೆಯಿಂದ ತಾವು ಮುಂದುವರೆದರೆ ತುಂಬ ಅನುಕೂಲವಾದ ಒಂದು ಮಾಹಿತಿಯನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಗಣೇಶನ ಅಷ್ಟೋತ್ತರ ನಾಮವನ್ನು ಪಠಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಸಿರು ವರ್ಣ ಆಗಿ ಬರುತ್ತದೆ. 3 ಈ ವಾರದ ಶುಭ ಸಂಖ್ಯೆ ಇದ್ದು ನೋಡಿ, ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ನಿಮ್ಮ ಆಲೋಚನೆಯಲ್ಲಿರುವ ಸೃಜನಶೀಲಾತ್ಮಕ ವ್ಯಕ್ತಿತ್ವದಿಂದ ತಾವು ಎಲ್ಲ ರೀತಿಯಿಂದ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಹಳೆಯ ಸ್ನೇಹಿತರ ಬೆಂಬಲವನ್ನು ಸಹ ಸಂಪೂರ್ಣವಾಗಿ ಪಡೆಯುತ್ತೀರಿ. ವಿವಾಹಿತ ಮತ್ತು ಅವಿವಾಹಿತರ ಒಂದು ಜೀವನವು ವಿಶೇಷವಾಗಿ ವಿವಾಹದೊಂದಿಗೆ ಅನುಕೂಲಕರವಾಗಿರುತ್ತದೆ. ವಿವಾಹವಾದವರೆಗೆ ಈಗಾಗಲೇ ಸಂಪೂರ್ಣವಾದ ಒಂದು ವಿಶೇಷ ಸ್ಥಾನಮಾನ ದೊರೆತು ಮನೆಯಲ್ಲಿ ನೆಮ್ಮದಿಯಿಂದ ತಾವು ಜೀವನವನ್ನು ಕಳೆಯಲು ಈ ವಾರ ತುಂಬ ಮುಕ್ತವಾಗಿರುತ್ತದೆ. ಆದರೂ ಯಾವುದೇ ಥರದ ಅಡೆತಡೆಗಳು ಬಂದರೆ ಶಾಂತತೆಯಿಂದ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ, ಮನೆಯಲ್ಲಿ ನೆಮ್ಮದಿಯಾಗಿರುತ್ತದೆ. ನಿಮ್ಮ ಸಹೋದ್ಯೋಗಿಗಳಿಗೆ ವಿಶೇಷವಾದ ಸ್ಥಾನಮಾನಗಳು ದೊರೆಯುವ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಗೆಳೆಯರಿಗೆ ಸ್ಥಾನಮಾನವನ್ನು ಕೊಡಿ, ತುಂಬ ಅನುಕೂಲಕರವಾಗಿರುತ್ತದೆ. ಆಡಳಿತಕ್ಕೆ ಸಂಬಂಧಿಸಿದ ಜನರ ಪ್ರತಿಷ್ಠೆ ಈ ವಾರ ಉಲ್ಬಣವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಕಾರ್ಪೊರೇಟರ್ ಜಗತ್ತಿನೊಂದಿಗೆ ಸಂಬಂಧ ಹೊಂದಿರುವ ಜನರು ಅತ್ಯುತ್ತಮ ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ಬುಧವಾರದಿಂದ ಉತ್ತಮವಾದ ಲಾಭವನ್ನು ತಾವು ಕಂಡುಕೊಳ್ಳುವುದರ ಜೊತೆಗೆ ಈ ವಾರ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಇನ್ನಷ್ಟು ಸುಲಲಿತವಾಗಿ ಅಥವಾ ಸುಲಭವಾಗಿ ವಿಶೇಷವಾದ ಒಂದು ಸ್ಥಾನಮಾನಗಳನ್ನು ಪಡೆಯುವ ಸಾಧ್ಯತೆ ವಿದ್ಯಾರ್ಥಿಗಳಿಗೆ ಮೂಡಿಬರಲಿದೆ. ಇನ್ನು ಶನಿವಾರ ಮತ್ತು ಸಮಯ ತುಂಬ ಆಹ್ಲಾದಕರವಾಗಿರುವುದರಿಂದ ಯಾವುದೇ ಉತ್ತಮ ನಿರ್ಧಾರಗಳನ್ನು ಶನಿವಾರದಂದು ತೆಗೆದುಕೊಂಡರೆ ಅನುಕೂಲಕರವಾಗಿರುತ್ತದೆ. ಇನ್ನು ಗರ್ಭಿಣಿ ಸ್ತ್ರೀಯರು ಪ್ರಯಾಣದಿಂದ ದೂರವಿದ್ದರೆ ತುಂಬ ಉತ್ತಮ. ಕೆಲವರು ತಮ್ಮ ಮಕ್ಕಳ ಬಗ್ಗೆ ಚಿಂತಿಸುತ್ತಿರುತ್ತೀರಿ. ನಿಮ್ಮ ಹತ್ತಿರವಿರುವ ಗುರುಗಳ ದರ್ಶನಕ್ಕೆ ಮಕ್ಕಳನ್ನು ಕರೆದುಕೊಂಡು ಹೋಗಿ, ತುಂಬ ಅನುಕೂಲಕರವಾಗಿರುತ್ತದೆ. ಅವರ ಅಮೃತ ಹಸ್ತದಿಂದ ಮಂತ್ರಾಕ್ಷತೆಗಳನ್ನು ನಿಮ್ಮ ಮಕ್ಕಳ ತಲೆಯ ಮೇಲೆ ಹಾಕಿಸಿಕೊಂಡು ಆಶೀರ್ವದಿಸಿಕೊಂಡು ಬನ್ನಿ. ಮಕ್ಕಳ ಮಾರ್ಗದರ್ಶನ ಉತ್ತಮವಾಗಿರುತ್ತದೆ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ನಿಮ್ಮ ಹತ್ತಿರದಲ್ಲಿರುವ ನಾಯಿಗಳಿಗೆ ಪ್ರತಿದಿನ ಬೆಲ್ಲ ಮತ್ತು ಬ್ರೆಡ್ ಅಥವಾ ಚಪಾತಿಯನ್ನು ತಿನ್ನಲಿಕ್ಕೆ ಕೊಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಒಣ ಚಪಾತಿ ಮನೆಯಲ್ಲಿದ್ದರಂತೂ ಕೊಡಿ, ತುಂಬ ಅನುಕೂಲಕರವಾಗಿರುತ್ತದೆ. ಅದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ನೋಡಿ, ಈ ವಾರ ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನೀವು ನಿಮ್ಮ ಕೆಲಸದ ಸ್ಥಳಗಳಲ್ಲಿ ಸಂಪೂರ್ಣ ಒತ್ತಡವನ್ನು ನಿವಾರಿಸಿಕೊಂಡು ಸಂತೋಷದಿಂದ ಕೆಲಸವನ್ನು ಮಾಡುವಲ್ಲಿ ಸಂಪೂರ್ಣ ಈ ವಾರ ಅನುಕೂಲಕರವಾಗಿರುತ್ತದೆ. ನೀವು ವಿದೇಶದಿಂದ ಉತ್ತಮ ಉದ್ಯೋಗ ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಇದೆ. ಪ್ರಯತ್ನಿಸಿ, ಅನುಕೂಲಕರವಾದ ಒಂದು ಮಾಹಿತಿ ನಿಮಗೆ ದೊರೆಯಲಿದೆ. ಸೂರ್ಯನ ಸಂಕ್ರಮಣ ಪ್ರಭಾವದಿಂದ ನಿಮಗೆ ಖಾಸಗಿ ಅಥವಾ ಸರ್ಕಾರಿ ಸಂಸ್ಥೆಗಳಲ್ಲಿ ಎಲ್ಲ ರೀತಿಯ ಗೌರವಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಹೊಸ ಹೊಸ ಉದ್ಯೋಗಕ್ಕೆ ಪ್ರಯತ್ನ ಮಾಡುತ್ತಿರುವ ವಿದ್ಯಾರ್ಥಿಗಳಿಗಂತೂ ಈ ವಾರ ತುಂಬ ಮಂಗಳದಾಯಕವಾಗಿದೆ. ನಿಮ್ಮ ಪ್ರಯತ್ನಗಳಲ್ಲಿ ವಿಶೇಷವಾದ ಒಂದು ಆಲೋಚನೆಯನ್ನು ಕೊಡಿ. ನಿಸ್ಸಹಾಯಕದಿಂದ ಕೆಲಸಕ್ಕೆ ಈಗಾಗಲೇ ಅಪ್ಲೈ ಮಾಡಿದ್ದೀವಿ, ಎಷ್ಟು ಕೆಲಸ ಮಾಡಿದರೂ ಪ್ರಯತ್ನದಿಂದ ಸಿಗ್ತಾ ಇಲ್ಲ ಎನ್ನುವ ಬೇಜಾರನ್ನು ಬಿಟ್ಟು ಮತ್ತೊಮ್ಮೆ ಪ್ರಯತ್ನಿಸಿ, ತುಂಬ ಅನುಕೂಲಕರವಾಗಿರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ವಿಶೇಷ ಆಸಕ್ತಿಯನ್ನು ಪಡೆದುಕೊಳ್ಳುತ್ತೀರಿ. ನಿಮ್ಮ ಹಕ್ಕು ಮತ್ತು ಬಾಧ್ಯತೆಗಳಿಗೆ ತಮ್ಮ ಸಂಪೂರ್ಣ ಗಮನವನ್ನು ಹರಿಸುತ್ತೀರಿ. ಎಲ್ಲ ಜವಾಬ್ದಾರಿಗಳನ್ನು ಕುಟುಂಬದಲ್ಲಿ ಸಮರ್ಥವಾಗಿ ನಿಭಾಯಿಸಲು ಈ ವಾರ ತುಂಬ ಅನುಕೂಲಕರವಾಗಿರುತ್ತದೆ. ಉದ್ಯೋಗ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ವಾರವು ತುಂಬ ಅನುಕೂಲಕರವಾಗಿರುತ್ತದೆ. ಈ ವಾರ ಬಾಕಿ ಉಳಿದ ಕಾರ್ಯಗಳನ್ನು ಸಂಪೂರ್ಣ ಪೂರ್ಣಗೊಳಿಸುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಸೋಮವಾರದಿಂದ ಗುರುವಾರದವರೆಗಿನ ದಿನವು ಸಂಪೂರ್ಣ ಪ್ರಯೋಜನವಾಗಿದೆ. ಅದರೊಂದಿಗೆ ಲಾಭವಾಗುವ ಸಾಧ್ಯತೆ ಇದೆ. ಪ್ರಯತ್ನಿಸಿ, ತುಂಬ ಅನುಕೂಲಕರವಾಗಿರುತ್ತದೆ. ಇತರರನ್ನು ಯಾವತ್ತೂ ನಂಬಬೇಡಿ. ಯಾರ ಮೇಲೂ ತಾವು ಅವಲಂಬಿತವಾಗಿರಬೇಡಿ, ಅದು ಒಳ್ಳೆಯದಲ್ಲ. ನಿಮ್ಮ ಸ್ವ ಇಚ್ಛೆಯಿಂದ ಸ್ವಪ್ರಯತ್ನದಿಂದ ತುಂಬ ಮುಂದುವರಿಯಿರಿ. ವಿಶೇಷವಾಗಿ ತಾವು ಮುಂದುವರಿಯಲು ಅನುಕೂಲಕರವಾಗಿರುತ್ತದೆ. ಇನ್ನು ಮಂಗಳವಾರ ಮತ್ತು ಸೋಮವಾರ ಶುಭವಿಲ್ಲದ ಕಾರಣ ಸ್ವಲ್ಪ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮವೆಂದೇ ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಹನುಮಂತನ ದೇವಸ್ಥಾನದಲ್ಲಿ ನಿಮಗೆ ಅನುಕೂಲವಾದಷ್ಟು ಬೂಂದಿ ಅಂದರೆ ಲಾಡುಗಳು, ಸಿಹಿ ಲಾಡುಗಳನ್ನು ದೇವರಿಗೆ ನೈವೇದ್ಯ ಮಾಡಿ ಬಂದ ಭಕ್ತರಿಗೆ ಹಂಚಿ ಬಂದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಶ್ರೀ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಕೆಂಪು ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ನೋಡಿ, ಈ ವಾರ ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳಕರವಾಗಿರುತ್ತದೆ. ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದ ಕಡೆ ವಿಶೇಷವಾಗಿ ನೋಡುವುದಾದರೆ ನೀವು ಈಗಾಗಲೇ ಕೆಲಸ ಮಾಡುವ ಸ್ಥಳದಲ್ಲಿ ಕೆಲಸ ಮಾಡುವವರಿದ್ದರೆ ವಿಶೇಷವಾದ ಸ್ಥಾನಮಾನಗಳನ್ನು ತಾವು ಪಡೆಯುತ್ತೀರಿ. ದೊಡ್ಡ ದೊಡ್ಡ ಜವಾಬ್ದಾರಿಗಳು ನಿಮ್ಮ ಮೇಲೆ ಬಂದು ಕೂಡುವ ಸಾಧ್ಯತೆ ಇದೆ. ಅದನ್ನು ನಿಭಾಯಿಸುವ ಒಂದು ವ್ಯವಸ್ಥೆ ನಿಮ್ಮ ಆಲೋಚನೆಯಲ್ಲಿಯೇ ಮುಂದುವರಿಯುತ್ತೀರಿ. ನಿಮ್ಮ ಕುಟುಂಬದ ಸಂಗಾತಿಯೊಂದಿಗೆ ನಿಮಗೆ ಸಂಪೂರ್ಣ ಸಹಾಯ ಸಿಗುತ್ತದೆ. ಹಿತೈಷಿಗಳು ಮತ್ತು ಸ್ನೇಹಿತರು ನಿಮಗೆ ಸಂಪೂರ್ಣವಾಗಿ ಮಾರ್ಗದರ್ಶನ ನೀಡಿ ಉಡುಗೊರೆ ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ತಾವು ಉಳಿಯುತ್ತೀರಿ. ವಿದ್ಯಾರ್ಥಿಗಳ ಸ್ವಯಂ ಅಧ್ಯಯನ ಮಾಡಿದರಂತೂ ವಿಶೇಷವಾದ ಸ್ಥಾನಮಾನಗಳನ್ನು ಜ್ಞಾನೋದಯದಿಂದ ಪಡೆದುಕೊಳ್ಳುತ್ತಾರೆ. ವಾರದ ಮಧ್ಯಮ ನಂತರ ನೀವು ಸ್ಥಿತಿಯನ್ನು ಸಂಪೂರ್ಣವಾಗಿ ಬಲಗೊಳಿಸಿಕೊಳ್ಳುತ್ತೀರಿ. ಉತ್ತಮ ಪ್ರಯೋಜನಗಳನ್ನು ಪಡೆಯಲು ತಾವು ಈ ವಾರ ಅನುಕೂಲಕರವಾಗಿರುತ್ತದೆ. ಕುಟುಂಬದಲ್ಲಿ ಸಂತಸದ ವಾತಾವರಣ ತಾವು ಕಂಡುಕೊಳ್ಳುತ್ತೀರಿ. ಹಿರಿಯರ ಸಲಹೆ ಮತ್ತು ಗಮನ, ಸೂಚನೆ, ಅವರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ. ಸಂಪೂರ್ಣ ನಂದನವನವಾಗಿರುತ್ತದೆ ನಿಮ್ಮ ಕುಟುಂಬ. ಇನ್ನು ವಿಶೇಷವಾಗಿ ಮುಂದುವರಿಯಲು ವಿಶೇಷವಾಗಿ ಪಾಂಡಿತ್ಯವನ್ನು ಹೊಂದಿರುವ ಗುರುಗಳನ್ನು ನಮಸ್ಕರಿಸಿ ಬನ್ನಿ, ತುಂಬ ಅನುಕೂಲಕರವಾಗಿರುತ್ತದೆ. ಹತ್ತಿರದ ಗುರುಗಳಿಗೆ ಪಾದಸ್ಪರ್ಶ ಮಾಡಿ ನಮಸ್ಕರಿಸಿ ಅವರ ಕೈಯಿಂದ ಅಮೃತ ಅಕ್ಷತೆಗಳನ್ನು ನಿಮ್ಮ ತಲೆಯ ಮೇಲೆ ಹಾಕಿಸಿಕೊಂಡು ಅವರನ್ನು ಕಣ್ತುಂಬಿಕೊಂಡು ಬಂದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ವಾರ ಪೂರ್ತಿ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವೃತ್ತಿ ಬದಲಾವಣೆಗೆ ವಾರ ಉತ್ತಮವಾಗಿದೆ. ನಿಮ್ಮ ಜನರಿಗೆ ಸಹಾಯ ಮಾಡುವ ಸಾಧ್ಯತೆ ಇದ್ದರೆ ಮಾಡಿ, ತುಂಬ ಅನುಕೂಲಕರವಾಗಿರುತ್ತದೆ. ನೀವು ಯಾವುದೇ ಕಾರಣದಿಂದ ಯಾರನ್ನು ನಂಬಬೇಡಿ, ಎಲ್ಲರೊಂದಿಗೆ ಜಾಗರೂಕತೆಯಿಂದ ವರ್ತಿಸಿದರೆ ತುಂಬ ಉತ್ತಮ. ಬುಧವಾರ ಮತ್ತು ಗುರುವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಹೆಚ್ಚಿನ ವಿಶೇಷವಾದ ಗಮನವನ್ನು ಕೊಡಿ, ತುಂಬ ಅನುಕೂಲಕರವಾದ ಜೀವನವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ಬುಧವಾರ ದುರ್ಗಾದೇವಿಗೆ ನಿಮಗೆ ಅನುಕೂಲವಾದ ಹೆಸರು ಬೇಳೆ ಅಥವಾ ಉದ್ದಿನ ಬೇಳೆಯನ್ನು ತಾಯಿಗೆ ಅರ್ಪಿಸಿ ನಮಸ್ಕರಿಸಿ ಓಂ ದುಂ ದುರ್ಗಾಯೈ ನಮಃ ಅನ್ನುವ ಮಂತ್ರವಾಗಲಿ, ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ನೋಡಿ, ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ವಿಶೇಷವಾದ ಸ್ಥಾನಮಾನಗಳನ್ನು ಪಡೆಯುತ್ತೀರಿ. ಉದ್ಯೋಗಿಗಳಾಗಿದ್ದರೆ ಎಲ್ಲ ಸಮಸ್ಯೆಗಳು ದೂರಾಗಿ ಉತ್ತಮವಾದ ಸ್ಥಾನಮಾನ ನಿಮ್ಮ ಆಫೀಸಿನಲ್ಲಿ ಆನಂದವಾದ ಜೀವನವನ್ನು ತಾವು ಕಳೆಯಲು ಅನುಕೂಲವಾಗಿರುತ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ ವಿಶೇಷವಾಗಿ ಬಂದಿರಲಿದೆ. ಭೂಮಿಗೆ ಸಂಬಂಧಿಸಿದ ಖರೀದಿಸುವ ಅಥವಾ ಮಾರಾಟ ಮಾಡುವ ಯಾವುದಾದರೂ ಬ್ರೋಕರ್ಗಳಿಗೆ ಸಂಪೂರ್ಣ ಅನುಕೂಲವಾಗಿ ತೆಗೆದುಕೊಳ್ಳುವ ಮತ್ತು ಕೊಡುವ ವಿಚಾರದಲ್ಲಿ ಬುಧವಾರವನ್ನು ಬಿಟ್ಟು ಎಲ್ಲ ವಾರಗಳನ್ನು ತಾವು ಮುಂದುವರೆದರೆ ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ಪ್ರಯೋಜನ ಸಿಗುವುದಾದರೆ ಉತ್ತಮವಾದ ಪ್ರಯೋಜನವನ್ನು ತಾವು ಪಡೆಯುತ್ತೀರಿ. ಇನ್ನು ತಾವುಗಳ ಕೆಲಸದಲ್ಲಿ ಚಿಂತನಾಶೀಲರಾಗಿ ಮುಂದುವರಿಯಿರಿ, ತುಂಬ ಅನುಕೂಲವಾಗಿರುತ್ತದೆ. ಬಂಧುಗಳಿಂದ ಅಥವಾ ಬಾಂಧವರಿಂದ ಲಾಭ ದೊರೆಯುವ ಸಾಧ್ಯತೆ ಇದೆ. ಅಥವಾ ಹಿರಿಯ ಕಿರಿಯ ಹಳೆಯ ವಿದ್ಯಾರ್ಥಿಗಳು ಸ್ನೇಹಿತರಿಂದ ತುಂಬ ಸಾಂತ್ವನದೊಂದಿಗೆ ತಮಗೆ ಸಂಪೂರ್ಣವಾದ ಲಾಭವನ್ನು ಸಂತೋಷವಾಗಿ ಕೊಡುವವರಿದ್ದಾರೆ. ಅದನ್ನು ಸ್ವೀಕರಿಸಿ ಸಂಪೂರ್ಣವಾಗಿ ಶುಭವಾಗಲಿದೆ. ವಾರದ ಮಧ್ಯದಲ್ಲಿ ವ್ಯಾಪಾರ ಭಾರಿಗೆ ಏರಿಕೆ ಕಂಡುಬರುವ ಸಾಧ್ಯತೆ ಇದೆ. ಉನ್ನತ ಅಧಿಕಾರಿಗಳಿಂದ ತಾವು ಹೆಚ್ಚಿನ ಪ್ರೋತ್ಸಾಹವನ್ನು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಮನೆಯಲ್ಲಿನ ವಾತಾವರಣ ಸಂಪೂರ್ಣ ಶುಭವಾಗಿರುತ್ತದೆ. ಉನ್ನತ ಅಧಿಕಾರಿಗಳಿಂದ ತಾವು ಮಂಗಳದಾಯಕವಾದ ವಿಚಾರಗಳನ್ನು ಕಾಣುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಈ ವಾರ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ವಿಶೇಷವಾಗಿ ಕಾಣಿಕೊಳ್ಳುತ್ತೀರಿ. ಅದರೊಂದಿಗೆ ತಾವು ಸೋಮವಾರ ಮತ್ತು ಮಂಗಳವಾರ ವ್ಯವಹಾರದಲ್ಲಿ ಸ್ವಲ್ಪ ನಿಧಾನವಾಗುವ ಸಾಧ್ಯತೆ ಇದೆ. ವ್ಯಾಪಾರ ವ್ಯವಹಾರ ಮಾತುಗಾರಿಕೆಯಲ್ಲಿ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ಹಸುವಿಗೆ ಸಿಹಿಯಾದ ಪದಾರ್ಥಗಳನ್ನು ಏನಾದರೂ ತಿನ್ನಿಸಿ, ಅನುಕೂಲವಾದರೆ ಅದರೊಂದಿಗೆ ವಿಷ್ಣು ಸಹಸ್ರನಾಮವನ್ನು ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲರಿಗೂ ಕೇಳಿಸುವಂತೆ ಮನೆಯಲ್ಲಿ ಆನ್ ಮಾಡಿಡಿ. ಅನ್ನಲಿಕ್ಕೆ ಬಂದರೆ ಅನ್ನಿ, ತುಂಬ ಅನುಕೂಲವಾಗುತ್ತದೆ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ತಪ್ಪದೇ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕುಂಭರಾಶಿ ಮತ್ತು ಕುಂಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ನೀವು ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಅದರೊಂದಿಗೆ ಉತ್ತಮವಾದ ಲಾಭವನ್ನು ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಸಹೋದರರೊಂದಿಗೆ ಸೌಹಾರ್ದಯುತವಾದ ವಾತಾವರಣವನ್ನು ಮನೆಯಲ್ಲಿ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ಹೊರಗಿರುವ ಆತ್ಮೀಯ ಗೆಳೆಯರೊಂದಿಗೆ ಸಂಧಾನ ಮಾಡಿ ಸಂಪೂರ್ಣ ಒಂದು ನೆಮ್ಮದಿಯ ಜೀವನವನ್ನು ಕಳೆಯಲು ಇಚ್ಛಿಸುತ್ತೀರಿ. ಅದು ಸಂಪೂರ್ಣವಾಗಿ ಈಡೇರುತ್ತದೆಯೂ ಸಹ. ಅದರೊಂದಿಗೆ ನೀವು ನಿರೀಕ್ಷಿತ ಫಲಿತಾಂಶಗಳನ್ನು ಗುರಿ ಹಿರಿಯರೊಂದಿಗೆ ಪಡೆಯುತ್ತೀರಿ. ಒಳ್ಳೆಯ ಒಂದು ಆತ್ಮೀಯರ ಒಂದು ಆಶೀರ್ವಾದ ನಿಮಗೆ ದೊರೆಯುವ ಸಾಧ್ಯತೆ ಇದೆ. ಪ್ರೀತಿಯ ಜೀವನದಲ್ಲಿ ನೀವು ಅದೃಷ್ಟವನ್ನು ವಿಶೇಷವಾಗಿ ಪಡೆದುಕೊಳ್ಳುತ್ತೀರಿ. ಅದರೊಂದಿಗೆ ನಿಮ್ಮ ವ್ಯಾಪಾರ ವ್ಯವಹಾರ ಸಂಪೂರ್ಣವಾಗಿ ಅಭಿವೃದ್ಧಿಗೊಳ್ಳಲಿದೆ. ಸಾಲವು ಸಂಪೂರ್ಣವಾಗಿ ತೀರುವ ಸಾಧ್ಯತೆ ಇದೆ. ಅದರೊಂದಿಗೆ ಕೊಟ್ಟ ಸಾಲವಿದ್ದರೆ ಅದು ಮರಳಿ ಬರುವ ಸಾಧ್ಯತೆ ಇದೆ. ಸಂಗಾತಿಯೊಂದಿಗೆ ಉತ್ತಮ ಜೀವನವನ್ನು ತಾವು ಕಂಡುಕೊಳ್ಳುತ್ತೀರಿ. ವಾರವು ಸಂಪೂರ್ಣ ಅನುಕೂಲಕರವಾಗಿದೆ. ಅದರೊಂದಿಗೆ ವ್ಯಾಪಾರದಲ್ಲಿ ನಿಮ್ಮ ಚಟುವಟಿಕೆ ಸಂಪೂರ್ಣವಾಗಿ ಗರಿಗೆದರುವ ಸಾಧ್ಯತೆ ಹೆಚ್ಚಾಗಿದೆ. ಹೆಚ್ಚಿನ ಆದಾಯ ದೊರೆಯುವ ಅನುಕೂಲ ಈ ವಾರ ನಿಮ್ಮದಾಗಲಿದೆ. ಹಣಕ್ಕೆ ಸಂಬಂಧಿಸಿದ ಅನೇಕ ವಿಷಯಗಳಲ್ಲಿ ನೀವು ಜಾಗರೂಕತೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಹೆಚ್ಚಿನ ಪ್ರಯೋಜನಗಳನ್ನು ಈ ವಾರದಲ್ಲಿ ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಆರ್ಥಿಕ ಸ್ಥಿತಿಯು ತುಂಬ ಉತ್ತಮವಾಗಿರುತ್ತದೆ. ವಿಶೇಷವಾದ ಸ್ಥಾನಮಾನ ದೊರೆಯುವ ಸಾಧ್ಯತೆಯು ನಿಮ್ಮೊಂದಿಗೆ ಅನುಕೂಲಕರವಾಗಿರುವುದರಿಂದ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಅದರೊಂದಿಗೆ ಯಾವುದೇ ಕಾರಣಕ್ಕೂ ಸಹ ಯಾರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಮಾಡಿಕೊಳ್ಳದಿದ್ದರಂತೂ ತುಂಬ ಅನುಕೂಲಕರವಾದ ಜೀವನ ನಿಮ್ಮದಾಗಲಿದೆ. ಭಾನುವಾರ ಮತ್ತು ಮಂಗಳವಾರ ಮಂಗಳಕರವಾದ ದಿನಗಳಲ್ಲ ಆಗಿರುವುದರಿಂದ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಹರಿಯುವ ನೀರಿನಲ್ಲಿ ಎಳ್ಳು ಬೆಲ್ಲವನ್ನು ಬಿಟ್ಟು ನಿಮಗಿಷ್ಟವಾದ ದೇವರನ್ನು ಪ್ರಾರ್ಥಿಸಿ ಬಂದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ನೋಡಿ, ಈ ವಾರದ ಶುಭ ಸಂಖ್ಯೆ 10 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಮೀನ ರಾಶಿ ಮತ್ತು ಮೀನ ಲಗ್ನದಲ್ಲಿ ಜನಿಸಿದವರ ಬಗ್ಗೆ ನೋಡುವುದಾದರೆ, ನೀವು ಹಳೆಯ ಸ್ನೇಹಿತರೊಂದಿಗೆ ಎಲ್ಲಿಯೋ ಪಿಕ್ನಿಕ್ ಹೋಗುವ ಅಥವಾ ದೂರದ ಪ್ರಯಾಣವನ್ನು ಆಯೋಜಿಸುವ ಸಾಧ್ಯತೆ ಇದೆ. ಹೋಗಿ ಬನ್ನಿ, ತುಂಬ ಅನುಕೂಲಕರವಾಗಿರುತ್ತದೆ. ಪ್ರಯಾಣದಲ್ಲಿ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ಕುಟುಂಬದ ಹಣ ಮತ್ತು ಹಣಕಾಸಿನ ಸಮಸ್ಯೆಗಳ ಬಗ್ಗೆ ಎಲ್ಲರೊಂದಿಗೆ ಕುಂತು ಚರ್ಚೆ ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ವಿದ್ಯಾರ್ಥಿಗಳ ಜೀವನ ಸಂಪೂರ್ಣವಾಗಿ ಯಶಸ್ಸನ್ನು ಕಂಡುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಉತ್ತಮ ಫಲಿತಾಂಶಗಳನ್ನು ಸಹ ವಿದ್ಯಾರ್ಥಿಗಳು ಪಡೆಯುವ ಸಾಧ್ಯತೆ ಇದೆ ಹೆಚ್ಚಿನ ಅಭ್ಯಾಸದಿಂದ. ಚಿಕ್ಕ ಮಕ್ಕಳೊಂದಿಗೆ ತಾವುಗಳೆಲ್ಲರೂ ಸಂತೋಷದಿಂದ ಆಟವಾಡಿ ಸಂಪೂರ್ಣ ನಿಮ್ಮ ಜೀವನ ಉಲ್ಲಾಸಭರಿತವಾಗಿರುತ್ತದೆ. ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಈ ವಾರದಲ್ಲಿ ಪಡೆಯುವ ಸಾಧ್ಯತೆ ಇದೆ. ಉನ್ನತ ಶ್ರೇಣಿಯ ಜನರೊಂದಿಗೆ ನಿಮ್ಮ ಸಂಬಂಧವು ಈ ವಾರ ಸುಧಾರಿಸುವ ಸಾಧ್ಯತೆ ಇದೆ. ನಿಮ್ಮ ಆಲೋಚನೆಗೆ ತಕ್ಕಂತೆ ಹೊಸ ಹೊಸ ಸ್ಪಷ್ಟತೆ ಇರುತ್ತದೆ ನಿಮ್ಮ ಜೀವನದಲ್ಲಿ. ಮಾರ್ಗದರ್ಶನ ಗುರಿ ಹಿರಿಯರಿಂದ ತೆಗೆದುಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ಮನಸ್ಸಿನಲ್ಲಿ ನೆಮ್ಮದಿ ಮತ್ತು ಶಾಂತಿಯ ವಾತಾವರಣ ನಿಮ್ಮದಾಗಲಿದೆ. ಆರೋಗ್ಯ ಸಂಬಂಧ ಸಂಪೂರ್ಣವಾಗಿ ದೂರವಾಗುತ್ತದೆ ಎಲ್ಲ ಸಮಸ್ಯೆಗಳು. ಇದರೊಂದಿಗೆ ಸಂಗಾತಿಯೊಂದಿಗೆ ನಿಮ್ಮ ಜೀವನ ತುಂಬ ಸಂತೋಷವಾಗಿರುತ್ತದೆ. ನೀವು ಮಾಡುವ ಕೆಲಸದ ಸ್ಥಳದಲ್ಲಿ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಪರಿವಾರದವರು ನಿಮ್ಮನ್ನು ಸಂಪೂರ್ಣವಾಗಿ ಗೌರವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದರೆ ತುಂಬ ಉತ್ತಮ. ಇನ್ನು ಶನಿವಾರ ಮತ್ತು ಗುರುವಾರ ಸುಧಾರಿಸುವ ಯೋಗವಿರುವುದರಿಂದ ಹೆಚ್ಚಿನ ರೀತಿ ಪ್ರಯತ್ನಿಸಿ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ, ಮನೆಯಲ್ಲಿ ಕರ್ಪೂರ ಮತ್ತು ಲವಂಗವನ್ನು ಸುಟ್ಟು ಪ್ರತಿದಿನ ಹನುಮಾನ್ ಚಾಲೀಸವನ್ನು ಸಂಜೆಯ ಮುಂದೆ ಪಠಿಸುವುದಾದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವಾಗಲಿ ಅಥವಾ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 12 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ನೋಡಿ ವೀಕ್ಷಕರೇ, ಇದಾಗಿತ್ತು ಈ ವಾರದ ದ್ವಾದಶ ರಾಶಿಗಳ ಫಲಾಫಲಗಳ ಭವಿಷ್ಯದ ಜೊತೆಗೆ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ನಮಸ್ಕಾರ.